ಗುರುಗಳೇ, ನೀವು ಕೆಲಸ ಆದ ನಂತರ HMT ಬಂದ ಮೇಲೆ ಮತ್ತೇನೇನೋ ಮಾಡಿದ್ರಿ ಅಂತ ಕೇಳ್ಪಟ್ಟೆ. ಏನು ನೀವು ಯಾವ ರೀತಿ ನಿಮ್ಮ ಕೆಲಸವನ್ನು ಮತ್ತೆ?
ನಾನು HMTಯನ್ನು ಬಿಟ್ಟಾಗ 2010ರಲ್ಲಿ ಬಿಟ್ಟೆ. VRS ತಗೊಂಡೆ.
ಯಾರು?
ಇನ್ನು 3 ವರ್ಷ ಸರ್ವೀಸ್ ಇತ್ತು.
ಹ್ಮ್
ನನ್ನ 55ನೇ ವಯಸ್ಸಿನಲ್ಲಿ ನಾನು ನಿವೃತ್ತನಾದೆ.
ಹ್ಮ್
ನಿವೃತ್ತನಾದಾಗ ನಾನು ಇಲ್ಲಿ ನಮ್ಮ ಆತ್ಮೀಯರು ಒಬ್ಬರು ಸ್ಕೂಲ್ ನಡೆಸ್ತಾಯಿದ್ರು, ಆ ಆಚಾರ್ಯ ಗುರು ಪರಂಪರಾ ವಿದ್ಯಾಲಯ ಅಂತ ದಾಸನಪುರದಲ್ಲಿದೆ.
ಹ್ಮ್ ಇದ್ದು
ಅಲ್ಲಿ ವೆಂಕಟೇಶ್ ಮೂರ್ತಿ ಅನ್ನೋರು ನಮ್ಮ ಶಾಲೆಗೆ ಬನ್ನಿ ಗುರುಗಳೇ ಅಂತ ಹೇಳಿ ಅವರ ಶಾಲೆಯಲ್ಲಿ ನಾನು ಉಪಾಧ್ಯಾಯನಾಗಿ ಕೆಲಸಕ್ಕೆ ಸೇರಿಕೊಂಡು 8 ವರ್ಷಗಳ ಕಾಲ ಅಲ್ಲಿ ಕೆಲಸ ಮಾಡಿದೆ.
ಹ್ಮ್ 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 ಕೆಲಸ ಮಾಡಿದ್ರ. ಅಲ್ಲಿಗೆ ಕೇವಲ ಬೋಧನೆ ಅಷ್ಟೇ ಮಾಡ್ತಿದ್ರ, ಅದ್ರ ಜೊತೆ ಜೊತೆಗೆ ನಿಮ್ಮಲ್ಲಿರ್ತಕ್ಕಂಥ ಅದ್ಭುತ ಕಲೆಗಳು ಅವುಗಳನ್ನು ಕೂಡ ಮಕ್ಕಳಿಗೆ ಕಲಿಸ್ತಿದ್ರ?
ಎರಡೂ ಮಾಡ್ತಾಯಿದ್ದೆ ಮೇಡಮ್.
ಹ್ಮ್
ಅಲ್ಲಿ ನನಗೆ ಮೊದಲು ಕನ್ನಡ ಕೊಟ್ಟರು, ಆಮೇಲೆ ವಿಜ್ಞಾನ ಕೊಟ್ಟರು ಮತ್ತು ಸಮಾಜಶಾಸ್ತ್ರ, ಈ 3 ಸಬ್ಜೆಕ್ಟಿಂದ ಪ್ರೈಮರಿ ಸ್ಕೂಲಿಂದ ಹಿಡಿದು ಹೈಸ್ಕೂಲ್ವರೆಗೂ ಬಂದೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ನನ್ನ ಅಲ್ಲಿಯ ಇವರು ಶ್ರೀನಿವಾಸ ಭಜನಾ ಮಂಡಳಿಯ ಸ್ಥಾಪಕರು ಅಲ್ಲಿಯವರೇ, ಆ ಶಾಲೆಯವರೇ.
ಹ್ಮ್
ಹಾಗಾಗಿ ನನ್ನ ಚಟುವಟಿಕೆಯನ್ನು ಮನಗಂಡಿದ್ದಂಥ ಅವರು ನನಗೆ ಅಲ್ಲಿ ಕಲ್ಚರಲ್ಲು ಆ್ಯಕ್ಟಿವಿಟೀಸ್ ಮಾಡಿಸ್ಲಿಕ್ಕೆ ನನಗೆ ಕೊಟ್ಟರು.
ಆಕ್ಟಿವಿಟಿ.
ಅಲ್ಲಿ ನಾನು ಪ್ರತಿ ವರ್ಷ ಸ್ಕೂಲಿನ ವಾರ್ಷಿಕೋತ್ಸವದಲ್ಲಾಗಲಿ ಅಥವಾ ರಿಪಬ್ಲಿಕ್ ಡೇ, ಇಂಡಿಪೆಂಡೆಂಟ್ ಡೇಗಳಾಗಲಿ, ರಿಪಬ್ಲಿಕ್ ಡೇಗೆ ತಕ್ಕಂಥ ನಾಟಕಗಳನ್ನ ನಾನೇ ಬರಿತಾ ಇದ್ದೆ.
ಹ್ಮ್
ಉಪ್ಪಿನ ಸತ್ಯಾಗ್ರಹ ಅಂತ ಒಂದು ಬರೆದು ಸೂಕ್ತವಾದಂಥ ಹುಡುಗರನ್ನ ಆಯ್ಕೆ ಮಾಡಿ, ಅದು ಫೋಟೋಗಳಿದೆ ನನ್ನ ಮೊಬೈಲ್ನಲ್ಲಿ.
ಹ್ಮ್ ಹ್ಮ್
ಅಂಥ ಹುಡುಗರನ್ನೆಲ್ಲ ಎಲ್ಲಿ ಮಾಡ್ಕೊಂಡ್ರಿ ಗುರುಗಳೇ ನೀವು ಅಂತ ನಮ್ಮ ಸ್ಥಾಪಕರು ಕೇಳೋರು ಪಾಪ, ಇಂಥ ಹುಡುಗರನ್ನೆಲ್ಲ ಎಲ್ಲಿ ಮಾಡ್ಕೊಂಡ್ರಿ ಅಂತ.
ಸಾಕು. ಹ್ಮ್
ಗಾಂಧಿ, ನೆಹರು, ಕಸ್ತೂರ್ಬಾ, ಅದಕ್ಕೆಲ್ಲ ಅವ್ರಿಗೆಲ್ಲ ಮೇಕಪ್ಪು ನಾನೇ ಮಾಡಿ ನಾಟಕವನ್ನು ಆಡಿಸ್ತಾ ಇದ್ದೆ.
ಎಲ್ಲ ನೋಡಿ. ಹ್ಮ್ ಮಾಡಿಸ್ತಾರೆ.
ಅಲ್ಲಿ ಭಕ್ತ ಮಾರ್ಕಂಡೇಯ ಮತ್ತು ಭಕ್ತ ಕನಕದಾಸ ಅನ್ನುವಂಥ 2 ನಾಟಕಗಳನ್ನು ಆಡಿಸಿದ್ದೆ.
ಮಾಡಿಸಿದ್ರು.
ಆಮೇಲೆ ಗೀತೋಪದೇಶವನ್ನು ಮಾಡಿಸಿದ್ದೆ.
ಹ್ಮ್
ಹೀಗೆ ಅನೇಕ ಚಟುವಟಿಕೆಗಳಲ್ಲಿ ಆಮೇಲೆ ಅವರಿಗೆ ಕ್ವಿಜ್ ಮಾಡ್ತಾಯಿದ್ದೆ.
ಚಟುವಟಿಕೆಯನ್ನ. ಧಾರ್ಮಿಕ ಕ್ವಿಜ್ ಅಥವಾ ಎಲ್ಲಾನು?
ಧಾರ್ಮಿಕ ಮತ್ತು ಆಧ್ಯಾತ್ಮಿಕ, ಅವರಿಗೆ ಭಗವದ್ಗೀತೆ ಹೇಳ್ಕೊಡ್ತಾ ಇದ್ದೆ.
ಆಧ್ಯಾತ್ಮಿಕ. ಹ್ಮ್
ಜೊತೆಗೆ ನಾನು ಅಲ್ಲಿ ಸ್ಕೂಲಿನ ವಿದ್ಯಾರ್ಥಿ ಲೀಡ್ರ್ಗಳನ್ನ ಮಾಡಲಿಕ್ಕೆ ನಾನು ವೋಟಿಂಗು ಇದರಲ್ಲಿ ನನ್ನನ್ನು ಅಧಿಕಾರಿಯಾಗಿ ಮಾಡಿದರು.
ಹ್ಮ್ ಎಲ್ಲ. ಹ್ಮ್ ಹಾಕಿಸೋಣ ಆವಾಗ ತಗೊಂಡು.
ಮಕ್ಕಳಿಂದೆಲ್ಲ ವೋಟ್ ಹಾಕಿಸುವಂಥ ಪದ್ಧತಿಯನ್ನು ಅಲ್ಲಿ ಫಸ್ಟು ಜಾರಿ ಮಾಡಿದೆ.
ಓ, ಜೊತೆಗೆ ಇನ್ನೊಂದು ಅದ್ಭುತವಾದ ಕಲೆ ಇದೆ, ನೋಡಿದೆ ನಿಮ್ಮ ಮನೆಯಲ್ಲಿ ನಾನು. ಅದ್ರ ಬಗ್ಗೆ ನಾನು ಒಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಲೇಬೇಕು. ಇಲ್ಲೇ ಎದುರಿಗೆ ಇಟ್ಟಿದ್ದೀವಿ ಮಧ್ವಾಚಾರ್ಯರು. ಇದು ಇವರ ಕೈಯಿಂದಲೇ ರೂಪುಗೊಂಡಿರ್ತಕ್ಕಂಥ ಮೂರ್ತಿ. ಜೊತೆಗೆ ಇಲ್ಲಿ ನೋಡಿ ಗಣಪತಿ ಪಂಚಮುಖ.
ಎಷ್ಟು ಸುಂದರವಾಗಿದೆ. ಬಹುಶಃ ಕಾಣಿಸುತ್ತೆ ಅನ್ಕೊಂಡಿದ್ದೀನಿ, ಸಮೀಪಕ್ಕೆ ತೋರಿಸ್ತಾ ಇದ್ದೀನಿ. ಗುರುಗಳು, ಇಂಥವು ನೀವು, ಇದು ಒಂದು ಗಣಪತಿನೇ, ಇಲಿ ಮೇಲೆ ಕೂತ್ಕೊಂಡಿರ್ತಕ್ಕಂಥ ಗಣಪತಿ.
ಇಲಿ ಮೇಲಿತ್ತು.
ಸ್ವತಃ ತಾವೇ ಜೇಡಿ ಮಣ್ಣನ್ನು ತಂದುಬಿಟ್ಟು ಮನೆಯಲ್ಲಿ ಕೈಯಾರೆ ತಯಾರಿಸಿ ತಾವೇ ಪೇಂಟ್ ಮಾಡಿ ಸುಮಾರು ಈ ಗಣಪತಿಗಳನ್ನ ಎಷ್ಟೊಂದು ಮಾಡಿದ್ದೀರಲ್ಲ ನೀವು.
128 ಗಣಪತಿ ಮಾಡಿದ್ದೆ.
ಹಾ ನೋಡಿ,
ಈಗ ಸ್ವಲ್ಪ ಮಾತ್ರ ನಮ್ಮ ಮನೆಯಲ್ಲಿದೆ.
ಎಲ್ಲವನ್ನ ಕೊಟ್ಬಿಟ್ಟಿದ್ದಾರೆ.
ಇನ್ನೆಲ್ಲವನ್ನು ನಾನು ಬೇರೆ ಬೇರೆಯವರಿಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಕೊಟ್ಟಿದ್ದೆ.
ಈ ಗಣಪತಿಗಳನ್ನು ಮಾಡ್ಬೇಕಾದ್ರೆ ಎಷ್ಟು ಸಮಯವನ್ನು ತಗೊಂಡ್ರಿ?
ನಾನು ಒಂದೊಂದು ಗಣಪತಿಗೇನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಒಳಗೆ ಒಂದೊಂದು ಗಣಪತಿ ಮಾಡ್ತಾಯಿದ್ದೆ.
ಒಂದೊಂದು ಗಣಪತಿಯನ್ನು ಮಾಡ್ತಿದ್ದೀರಾ. ನಂತರ ಈ ಮಧ್ವಾಚಾರ್ಯ ಮೂರ್ತಿ ಮಾಡ್ಬೇಕಾದ್ರೆ ಎಷ್ಟು ಸಮಯ ಹಿಡಿತು ನಿಮಗೆ?
ಇದನ್ನು ಒಂದು 2 ದಿನ, ಯಾಕೆಂದರೆ ಒಣಗಬೇಕಾಗತ್ತೆ ಅದು, ಆಮೇಲೆ ತಿರುಗಿ ಪೇಂಟೆಲ್ಲ ಹಾಕಬೇಕು.
ಆಮೇಲೆ ಪೇಂಟ್ ಎಲ್ಲ ಆಗಬೇಕು.
2-3 ದಿನದಲ್ಲಿ ಆಚಾರರ ಮೂರ್ತಿಯನ್ನು ಮಾಡಿದೆ.
ಮೂರ್ತಿ ತಯಾರಾಯಿತು. ಎಷ್ಟು ಸುಂದರವಾಗಿ ಬಂದಿದೆ. ಅಷ್ಟೇ ಪೇಂಟಿಂಗು
ನನ್ನ ಕಲೆ ನನ್ನ ಚಿಕ್ಕ ಮಗಳಿಗೆ ಒಂಚೂರು ಬಂದಿದೆ. ಅವಳು ಒಳ್ಳೆ ಚೆಂದಾಗಿ ಪೇಂಟ್ ಮಾಡ್ತಾಳೆ.
ಬಂದಿದೆಯಾ? ಮಾಡ್ತಿದ್ದಾಳೆ.
ಈ ಥರ ಗೊಂಬೆ ಮಾಡಲ್ಲ, ಪೇಂಟ್ ಚೆನ್ನಾಗಿ ಮಾಡ್ತಾಳೆ, ಆರ್ಟಿಸ್ಟ್ ಆಗಿದ್ದಾಳೆ.
ಗೊಂಬೆ ಮಾಡೋದೆಲ್ಲ ಪೇಂಟ್. ಅಲ್ಲದೆ ಇನ್ನೊಂದಿಷ್ಟು ನಾನು ಸುಂದರವಾಗಿರ್ತಕ್ಕಂಥ ಅವರ ಕೈಯಿಂದ ರಚಿತಗೊಂಡಿರ್ತಕ್ಕಂಥ ರೂಪುಗೊಂಡಿರ್ತಕ್ಕಂಥ ಮೂರ್ತಿಗಳನ್ನು ತೋರಿಸ್ತೇನೆ. ದಾಸರುಗಳು, ನಾವೆಲ್ಲ ದಾಸ ಸಾಹಿತ್ಯವನ್ನ ತಿಳ್ಕೊಂಡಾಗ ನಮ್ಮೆಲ್ಲರಿಗೂ ಪದಗಳ ಮುಖಾಂತರ ಪರಿಚಯಗೊಂಡಿರ್ತಕ್ಕಂಥ ದಾಸರುಗಳು. ಪ್ರತಿಯೊಬ್ಬ ದಾಸರನ್ನು ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮೊದಲೇ ನಾನು ತೋರಿಸ್ಬಿಡ್ತೀನಿ. ಎಲ್ಲರಿಗೂ ಚಿರಪರಿಚಿತ ಇರ್ತಕ್ಕಂಥ ದಾಸರು. ಬಹುಶಃ ಆ ಮೂರ್ತಿ ನೋಡಿದರೆ ನಿಮ್ಗೆ ಗೊತ್ತಾಗ್ಬೋದು ಪುರಂದರದಾಸರು. ಇದು ಕೂಡ ಇವರು ಸ್ವತಃ ಮನೆಯಲ್ಲೇ ಕೈಯಾರೆ ಜೇಡಿ ಮಣ್ಣನ್ನು ತಂದು ಮಾಡಿರ್ತಕ್ಕಂಥ ಮೂರ್ತಿ. ಪೇಂಟ್ ಕೂಡ ಅವರೇ ಮಾಡಿದ್ದಾರೆ. ಸರ್, ಇದನ್ನ ಮಾಡೋಕೆ ನೀವು ಎಷ್ಟು ಸಮಯ ತಗೊಂಡ್ರಿ?
ಇದನ್ನು ಒಂದು 2 ಗಂಟೆ 2 ಗಂಟೆ ಅಷ್ಟೆ.
2 ಗಂಟೆ ಅಷ್ಟೇನೆ. ಆನಂತರ ಪೇಂಟಿಂಗ್ ಸಹಿತನ
ಒಣಗದ ಮೇಲೆ ಪೇಂಟಿಂಗ್ ಮಾಡಿ ಬೇಗನೆ ಆಗೋಗುತ್ತೆ.
ಪೇಂಟಿಂಗು ಸುಮಾರು ಬೇಗ ಆಗ್ಬಿಡುತ್ತೆ ಅಲ್ವಾ? ಇವಾಗಲೂ ಕೂಡ ಪೇಂಟ್ ಎಲ್ಲ ಮಣ್ಣು ಇಟ್ಕೊಂಡಿದ್ದೀರಾ, ಇರ್ತೀರಾ?
ಪೇಂಟಿಂಗ್ ಮಾಡೋ ಸ್ವಲ್ಪ ಮಾಡ್ತೀನಿ, ಈಗೂ ಮಣ್ಣಿಂದ ಮಾಡ್ತಾ ಇರ್ತೀನಿ. ಪ್ರತಿ ವರ್ಷ ಗಣೇಶ ನಾನು ನಮ್ಮ ಮನೆಗೆ ನಾನೇ ಮಾಡೋದು.
ಹೌದಾ?
ಒಂದು ದಾನಕ್ಕೆ, ಒಂದು ಪೂಜೆಗೆ, 2.
2 ಒಳ್ಳೇದು, ಇಲ್ಲೇ ಇರ್ತೀನಿ. ನಂತರ ವಿಜಯದಾಸರು ನೋಡಿ, ಬಹುಶಃ ಮೂರ್ತಿಗಳನ್ನು ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ನಿಮಗೆ ವಿಜಯದಾಸರು. ಇಲ್ಲೇ ಪಕ್ಕದಲ್ಲೇ ಇಟ್ಕೋತೇನೆ, ಇರಲಿ. ಇದು ಗೋಪಾಲದಾಸರ ಮೂರ್ತಿ, ಕನಕದಾಸರು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತಂಬೂರಿ ತಾಳ ಕೈಲಿ ಹಿಡ್ಕೊಂಡಿದ್ದಾರೆ. ಸರ್, ಇದು ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ನೋಡಿ. ಕಲೆ ಅದು ಎಲ್ಲರಿಗೂ ಬರೋದಿಲ್ಲ.
ಇದು ಜಗನ್ನಾಥ ದಾಸರ ಮೂರ್ತಿ. ತಂಬೂರಿದೆ, ಹರಿಕಥಾಮೃತಸಾರ ಬರಿತಾ ಇದ್ದಿರ್ತಕ್ಕಂಥ ಒಂದು ಗರಿ ಕೂಡ ಇದೆ, ಕಂಬ ಇದೆ ಅವರ ಹಿಂದ್ಗಡೆ, ಕೈಲಿ ಹಿಡಿದಿದ್ದಾರೆ ಬರೆಯೋಕೆ.
ಕಂಬ
ಪ್ರತಿಯೊಂದು ಎಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇವೆ, ಚಿಕ್ಕ ಚಿಕ್ಕ ಚಿಕ್ಕದಾಗಿದ್ರು ಸಹಿತ ಸ್ಪಷ್ಟವಾಗಿ ಪ್ರತಿಯೊಂದು ಕಾಣಿಸೋ ಹಾಗೆ ಮಾಡಿದ್ದಾರೆ. ಈ ಎಲ್ಲ ದಾಸರ ಮಧ್ಯದಲ್ಲಿ ಪಾಂಡುರಂಗ ಮೂರ್ತಿ, ಅದು ಪ್ರತಿ ದಿವಸ ಅವರು ಹಾಗೇನೆ ಇರ್ತದೆ, ನಾನು ಕೂಡ ಹಾಗೆ ಇಡ್ತೀನಿ. ಮಧ್ಯದಲ್ಲಿ ಪಾಂಡುರಂಗ, ಆ ಕಡೆ ಎಲ್ಲರ ದಾಸರುಗಳು. ಗಣಪತಿನೂ ಕೂಡ ಸ್ವಲ್ಪ ಮುಂದ್ಗಡೆ ಇಟ್ಬಿಡ್ತೀನಿ, ಗಣಪತಿ ಮತ್ತು ನನಗೆ ಬೈಬಾರ್ದು, ಯಾಕಂದ್ರೆ ಎಲ್ಲದಕ್ಕೂ ಮುಖ್ಯವನೇ ಆದಿ ಅಲ್ವಾ. ಅದಕ್ಕೆ ನೋಡಿ, ಇಷ್ಟೊಂದು ಸ್ವಲ್ಪ ಮಾತ್ರ ತೆಗೆದಿದ್ದಾರೆ. ಇನ್ನು ಸುಮಾರು ಇವನ್ ಮಾಡಿದ್ರಲ್ಲ ಸರ್ ನೀವು, ಕೃಷ್ಣಾವತಾರ ಇದೆ ಅಂತಂದ್ರೆ.
ಕೃಷ್ಣಾವತಾರದ್ದು ನನ್ನ ಒಂದು ಕೃತಿಯನ್ನು ಮಾಡಿದ್ದೇನೆ.
ಹ್ಮ್
ಒಂದು ಬಂದಾನೋ ಬಂದಾನೋ ಗೋವಿಂದ ಬಂದಾನೋ ನಂದನ ಕಂದನೋ ನವನೀತ ಚೋರನೋ ಅಂದ್ಬಿಟ್ಟು ಆ ಹಾಡಿನಲ್ಲಿ ಕೃಷ್ಣನ ಅವತಾರದಿಂದ ಹಿಡಿದು ವಿಶ್ವರೂಪ ದರ್ಶನದವರೆಗೂ ವರ್ಣನೆ ಬರುತ್ತೆ ಅದರಲ್ಲಿ.
ಹ್ಮ್ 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 ಹ್ಮ್
ಆ ವರ್ಣನೆಗೆ ಅನುಗುಣವಾಗಿ 16 ಸೀನ್ರಿಗಳು ಬರತಕ್ಕ ಹಾಗೆ ಕೃಷ್ಣನ ಚಟುವಟಿಕೆಗಳನ್ನು ಅಲ್ಲಿ ಸುಮಾರು ದೊಡ್ಡದಾಗತ್ತೆ, ಜಾಗ ಜಾಸ್ತಿ ಬೇಕಾಗತ್ತೆ.
ಹ್ಮ್ ಅಂದ್ರೆ ಸುಮಾರು ಜಾಗ ಬೇಕಾಗತ್ತೆ ಬೇಕಾಗತ್ತೆ
16 ಇದೆ. ಕೃಷ್ಣ ಹುಟ್ಟಿದ್ದು ಯಮುನಾ ನದಿಯಲ್ಲಿ ವಸುದೇವ ಕರ್ಕೊಂಡು ಹೋಗ್ತಾ ಇರೋದು, ಆಮೇಲೆ ಪೂತನಿ ಸಂಹಾರ, ಕಂಸನ ಇದು, ಅಕ್ರೂರ ಬಂದು ರಥದಲ್ಲಿ ಕರ್ಕೊಂಡು ಹೋಗ್ತಾ ಇರೋದು, ಆಮೇಲೆ ದ್ರೌಪದಿ ವಸ್ತ್ರಾಪರಣದಲ್ಲಿ ಅಕ್ಷಯ ವಸ್ತ್ರವನ್ನು ಕೊಡ್ತಾ ಇರುವಂಥ ಸೀನ್ಸು, ತುಲಾಭಾರ ಮತ್ತು ವಿದುರನ ಆತಿಥ್ಯ ಮತ್ತು ಅರ್ಜುನನಿಗೆ ವಿಶ್ವರೂಪ ದರ್ಶನ, ಪಾರ್ಥಸಾರಥಿ, ಇಷ್ಟು 16 ಸೀನ್ಸ್ ಬರೋಂತಕ್ಕಂಥದ್ದು ಮಾಡಿದ್ದೇನೆ.
ಕರ್ಕೊಂಡು ಹೋಗಿದ್ದು. ಹ್ಮ್ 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 ಎಲ್ಲ ಮಾಡಿ. ಎಷ್ಟು ತಗೊಂಡಿದ್ದಾರೆ. ಹ್ಮ್ ಅದ್ರ ಮೇಲೆ ಬಹುಶಃ ಒಂದು ಗೀತೆಯನ್ನು ಕೂಡ ರಚನೆ ಮಾಡಿದ್ದೀರ ಆದ್ಮೇಲೆನೆ.
ಮತ್ತೆ ಒಂದು ರಾಮ ಆ ಗೀತೆ ರಚನೆ ಆದಮೇಲೆ ನಾನು ಆ ಗೀತೆಗೆ ಅನುಗುಣವಾಗಿ ಯಾಕೆ ಮಾಡಬಾರ್ದು ಅಂತ ಭಗವಂತ ನನಗೆ ಮನಸ್ಸು ಕೊಟ್ಟ.
ಹ್ಮ್ ಹ್ಮ್
ಹಾಗಾಗಿ ನಾನು ಆ ಕೃಷ್ಣಾವತಾರದ ಗೊಂಬೆಗಳನ್ನ ಮಾಡಿ ಅನೇಕ ಕಡೆ ನನ್ನ ಶಾಲೆಯಲ್ಲೂ ಸಹ ನಾನು ಪ್ರದರ್ಶನ ಮಾಡಿದ್ದೇನೆ.
ಅವತಾರ ಮಾಡಿದ್ರಿ. ಹ್ಮ್
ಆದರ್ಶ ನಗರದಲ್ಲಿ ಪ್ರದರ್ಶನ ಮಾಡಿದ್ದೇನೆ, ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಪ್ರದರ್ಶನ ಮಾಡಿದ್ದೇನೆ.
ಮಠದಲ್ಲಿ. ಹ್ಮ್
ಅದನ್ನು ಜೋಪಾನವಾಗಿ ಇಟ್ಕೊಂಡಿದ್ದೇನೆ.
ಹ್ಮ್ ರಾಮಾವತಾರ.
ಅದಾದ ಮೇಲೆ ರಾಮಾವತಾರದ ಒಂದು ಹಾಡನ್ನು ಬರೆದೆ.
ಹ್ಮ್
ಅದರಲ್ಲೂ ರಾಮನ ಜನನದಿಂದ ಹಿಡಿದು ಪಟ್ಟಾಭಿಷೇಕದವರೆಗೂ ಇದೆ.
ಹ್ಮ್ ಮಾಡಿ.
ಅದನ್ನು ಗೊಂಬೆಗಳು ಮಾಡಿದ್ದೇನೆ.
ಹ್ಮ್
ಇನ್ನೊಂದು 3-4 ಗೊಂಬೆ ಮಾಡಬೇಕಷ್ಟೆ.
ಹೌದು.
ಅದನ್ನು ಒಂದು ದಿನ ಪ್ರದರ್ಶನ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಇದೆ.
ಹ್ಮ್ ನಿಮ್ಮಂತ ನೋಡ್ಬಿಟ್ರೆ ನಾವುಗಳೆಲ್ಲ ಏನು ಅನ್ಕೋಬೇಕು, ನಿವೃತ್ತರು ಅಂತ ಅನ್ಸೋದೇ ಇಲ್ಲ. ಇನ್ನಷ್ಟು ಏನಂದ್ರೆ ಕಾರ್ಯಚಟುವಟಿಕೆಗಳು ಹೆಚ್ಚಿವೆ ಅವರಿಗೆ. ಸಮಯ ಸಿಗೋದಿಲ್ಲ ಅನ್ಕೋತೀನಿ. 24 ತಾಸು ಬಹುಶಃ ಸಾಕಾಗ್ಲಿಕ್ಕಿಲ್ಲ ನಿಮಗೆ. ಯಾಕಂದ್ರೆ ಈ ಗುಂಪುಗಳ ಭಜನಾ ಮಂಡಳಿಗಳೆಲ್ಲ ಕಲಿಸೋದು ಅನ್ಕೊಳ್ಳಿ, ಮತ್ತೆ ಇವು ಕಲೆ, ಆನಂತರ ಹಾಡುಗಳನ್ನು ಬರೆಯೋದು, ಇವೆಲ್ಲದರ ಜೊತೆ ಓದು, ಅದು ಕೂಡ ಅಲ್ವಾ, ಪುಸ್ತಕಗಳು ಓದೋದು ಇದೆ, ಅದು ಇರ್ಲೇಬೇಕು, ಬರಿಬೇಕಾದ್ರೆ ಅದು ಇದ್ದಾಗೆ ಬರೋದು ಅಲ್ವಾ?
ಪುಸ್ತಕಗಳನ್ನ ಓದ್ತೀನಿ. ಗ್ರಂಥ ಭಂಡಾರ ಇದೆ ಇದೆ. ಹೌದು, ಓದಿದ್ರೇನೆ ಬರೋದು.
ಹೌದು, ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ಬರೋಕೆ.
ಸಾಹಿತ್ಯ.
ಇಂಥ ಅದ್ಭುತವಾದ ಒಬ್ಬ ಕಲಾವಿದರು ಅನ್ಕೊಳ್ಳಿ, ಗುರುಗಳು, ಸಂಘಟಕರು ಇಂದು ನನಗೆ ಸಿಕ್ಕಿದ್ದು ನನ್ನ ಪುಣ್ಯನೇ ಅನ್ಕೋತೇನೆ. ಅಕಸ್ಮಾತಾಗಿ ನಾನು ಬೆಂಗಳೂರಿಗೆ ಬಂದಿದ್ದೆ, ನೀನೊಂದು ನನ್ನ ಒಂದು ಏನು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಇತ್ತು, ಹೀಗಾಗಿ ಆ ನಿಮಿತ್ತ ಬಂದಾಗ ನಿಮ್ಮನ್ನು ನೆನಪಿಸ್ಕೊಂಡೆ. ನಾನು ಇದಕ್ಕೆ ಮೊದಲು thanks ಹೇಳ್ಬೇಕಾಯ್ತು ರಾಗಿಣಿ ಅವ್ರಿಗೆ, ಯಾಕಂದ್ರೆ ಸುಮಾರು 2-3 ಸಲ ನನಗೆ ನಮ್ಮ ಗುರುಗಳ ಒಂದು ಸಂದರ್ಶನ ಯಾವಾಗ ಮಾಡ್ತಾರ ಮೇಡಮ್, ಯಾವಾಗ ಬರ್ತಾರ ಅಂತ ಕೇಳಿದ್ರು. ಸಮಯ ಕೂಡಿ ಬಂತು ನನಗೆ.
ತುಂಬ
ಅದಕ್ಕೂ ನೀವು ಕೂಡ ನನಗೆ ನಿಮ್ಮೆಲ್ಲ ಕೆಲಸವನ್ನು ಬಿಟ್ಟು ನನಗೆ ಸಮಯವನ್ನು ಒದಗಿಸಿಕೊಟ್ರಿ ಗುರುಗಳೇ, ನಾನು ತುಂಬಾ ಧನ್ಯವಾದ ಹೇಳ್ತೇನೆ.
ನಿಮಗೂ ಸಹ ನಾನು ಆಭಾರಿಯಾಗಿದ್ದೇನೆ.
ಗುರುಗಳೇ, ಇಷ್ಟೆಲ್ಲ ನಿಮ್ದು ಕಲೆಯನ್ನು ನೋಡಿದೆ, ನಿಮ್ಮ ಪುಸ್ತಕ, ಬರಹ ಪ್ರತಿಯೊಂದನ್ನು ನಾನು ನೋಡಿದೆ, ಕೇಳಿದೆ ನಿಮ್ಮಿಂದ. ಇವೆಲ್ಲವನ್ನು ಕಂಡ್ಮೇಲೆ ಒಂದು ಹಲವಾರು ಸಂಘ ಸಂಸ್ಥೆಗಳು ನಿಮ್ಮನ್ನ ಪ್ರತಿಭೆಯನ್ನು ಗುರುತಿಸ್ತಾರೆ. ಹಾಗೆ ಗುರುತಿಸಿ ನಿಮ್ಮನ್ನ ಕರೆದು ಸನ್ಮಾನಿಸಿ ಗೌರವಿಸಿದ ಒಂದಿಷ್ಟು ಕ್ಷಣಗಳು, ಮರೆಯದ ಕ್ಷಣಗಳು, ನೆನಪುಗಳು ಇವೇನ?
ಅನೇಕ ಸಂಘ ಸಂಸ್ಥೆಗಳು ನನ್ನನ್ನು ಕರೆದು ಗೌರವಿಸಿದೆ.
ಹ್ಮ್
ಅದರಲ್ಲಿ ಮುಖ್ಯವಾಗಿ ನನಗೆ ಬಹಳ ಹೆಚ್ಚು ಇಷ್ಟ ಆಗಿದ್ದು ಅಂದರೆ, ನನ್ನ ದಾಸ ಸಾಹಿತ್ಯದ ಕೊಡುಗೆಯನ್ನು ಗಮನಿಸಿ ಬೆಂಗಳೂರಿನ ಕೃಷ್ಣರಾಜಪುರಂನಲ್ಲಿರ್ತಕ್ಕಂಥ ಹರಿದಾಸ ಸಂಘದ ಸ್ಥಾಪಕರಾದಂಥ ಶ್ರೀಯುತ ಹಾರ ನಾಗರಾಜಾಚಾರ್ಯರವರು ಬೆಂಗಳೂರಿನ ಗಾಯನ ಸಮಾಜದಲ್ಲಿ ನನ್ನನ್ನು ಕರೆದು ಶ್ರೀ ಸುವಿದ್ಯೇಂದ್ರ ತೀರ್ಥ ಶ್ರೀಪಾದಗಳವರಿಂದ ನನ್ನನ್ನು ಸನ್ಮಾನಿಸಿದ್ದು ಬಹಳ ನನಗೆ ಅತ್ಯಂತ ಸಂತೋಷದಾಯಕ ಅಂತ.
ಹ್ಮ್ ನಾಗರಾಜ್,
ಯಾಕೆಂದರೆ ಒಬ್ಬ ಹಿರಿಯ ಸಾಹಿತಿಗಳು ಅವರೂ ಹಾರ ನಾಗರಾಜಾಚಾರ್ಯರು, ಅವರ ಸಮ್ಮುಖದಲ್ಲಿ ದೊಡ್ಡ ಪೀಠಾಧಿಪತಿಗಳಾಗಿದ್ದಂಥ ಶ್ರೀ ಸುವಿದ್ಯೇಂದ್ರ ತೀರ್ಥರಿಂದ ನನಗೆ ಸನ್ಮಾನ ಮಾಡಿಸಿದ್ದು ನನಗೆ ಬಹಳ ಸಂತೋಷದಾಯಕವಾದದ್ದು.
ಹಿರಿಯ ದಾಸರು, ಸನ್ಮಾನ, ಸಂತೋಷ.
ಜೊತೆಗೆ
ಅವ್ರಿಗೆ ಹರ ನಾಗರಾಜ್ ಅಂದ ತಕ್ಷಣ ನೆನಪಾಯ್ತು, ನನಗೂ ಕೂಡ ತುಂಬ ಆತ್ಮೀಯರು ಅವರು. ನನ್ನ ಮೊದಲೇ ಪುಸ್ತಕ ಕ್ಷೇತ್ರ ಮಹಿಮೆಗೆ ಮುನ್ನುಡಿ ಬರೆದು ಕೊಟ್ಟವರು.
ಹಾಂ ಹಾಂ
ಕಳೆದ ಬಾರಿಗೆ ಈಗ ಒಂದು ವರ್ಷದ ಹಿಂದೆ ಬಂದಿದ್ದೆ, ಆಗ ವಿದ್ಯಾಪೀಠದಲ್ಲಿ ಬಂದು ಅವ್ರದ್ದು ಕೂಡ ಸಂದರ್ಶನ ಮಾಡಿದೆ. ನನಗೋಸ್ಕರ ಅರ್ಧ ಗಂಟೆ ಕಾಯ್ತಾ ಇದ್ರು ಮುಂಚೆನೆ ಬಂದು.
ಪಾಪ ಬಹಳ
ಪಾಪ ನಾನೇ ಬರ್ತೀನಿ ಅಂದ್ರೆ ಬೇಡಮ್ಮ, ನೀನು ಯಾಕೆ ಓಡಾಡ್ತೀಯ, ನಾನು ಬರ್ತೀನಿ ಅಂತ ಹೇಳಿ ತಾವೇ ನಾನು ಎಲ್ಲಿರ್ತೀನಿ ಅಲ್ಲಿ ಬಂದ್ಬಿಟ್ಟು ಸಂದರ್ಶನಕ್ಕೆ ನನಗೆ ಅವಕಾಶ ಕೊಟ್ಟರು. ಅವ್ರದ್ದು ಕೂಡ ಸಂದರ್ಶನ ಮಾಡ್ತೇನೆ, ಅವಾಗ ಅವಾಗ ಫೋನ್ ಮಾಡಿ ಮಾತಾಡ್ತಿರ್ತೀವಿ. ಒಳ್ಳೆಯ ಒಂದು ವ್ಯಕ್ತಿತ್ವ, ಒಳ್ಳೆಯ ದಾಸರು, ಹಿರಿಯ ದಾಸರು.
ಹೌದು ಹೌದು.
ಅವರ ಆಶೀರ್ವಾದವನ್ನು ನಾನು ಕೂಡ ತೆಗೆದುಕೊಂಡಿದ್ದೇನೆ.
ನನ್ನ ಪುಸ್ತಕಕ್ಕೆ ಬಿಡುಗಡೆಗೆ ಅವರೇ ಅಧ್ಯಕ್ಷತೆ ವಹಿಸಿದರು
ಹೌದು, ಈಗ ಗುಂಪಿಗೂ ಕೂಡ ನನಗೆ ತುಂಬಾ ಆಶೀರ್ವಾದ ಮಾಡ್ತಿರ್ತಾರೆ, ಇಂಥ ಕೆಲಸ ಮಾಡ್ತಿದ್ಯಮ್ಮ, ಮಾಡು, ಒಳ್ಳೇದಾಗ್ಲಿ ಅಂತ ಹೇಳಿ.
ಮಾಡ್ತಾರೆ.
ಆ ನಂತರ ಮತ್ತೆ ನಿಮ್ಮ
ಅದಲ್ಲದೆ ನನಗೆ ನೆಲಮಂಗಲದ ಸರ್ಕಾರದ ವತಿಯಿಂದ ನಡೆಸ್ತಕ್ಕಂಥ ಕನ್ನಡ ರಾಜ್ಯೋತ್ಸವದಲ್ಲಿ ಸಂದರ್ಭದಲ್ಲಿ ಒಂದು ಬಾರಿ ಮತ್ತು ಕನಕದಾಸರ ಜಯಂತಿ ದಿನ ನನ್ನನ್ನು ನೆಲಮಂಗಲ ಮಿನಿ ವಿಧಾನಸೌಧದಲ್ಲಿ ಕರೆದು ನನ್ನಿಂದ 4 ಮಾತುಗಳನ್ನು ಆಡಿಸಿ ಸನ್ಮಾನ ಮಾಡಿದ್ದಾರೆ.
ಮಾತುಗಳು.
ಸ್ಥಳೀಯ MLAಗಳು ಮತ್ತು ರಾಜಕೀಯ ವ್ಯಕ್ತಿಗಳ ಸಮ್ಮುಖದಲ್ಲಿ ನೆಲಮಂಗಲ ತಹಶೀಲ್ದಾರ್ ಅವರು ನನಗೆ ಗೌರವವನ್ನು ಕೊಟ್ಟಿದ್ದಾರೆ.
ರಾಜಕೀಯ ಮುಖಂಡ ಮುಖ.
ಬೆಂಗಳೂರಿನ ನೆಲಮಂಗಲದ ಲಯನ್ಸ್ ಕ್ಲಬ್ ಸಂಸ್ಥೆ ಒಂದು ಸತಿ ನನ್ನಿಂದ ಒಂದು 2 ಗಂಟೆಗಳ ಕಾಲ ಹಾಸ್ಯದ ಬಗ್ಗೆ ಒಂದು ಭಾಷಣವನ್ನು ಏರ್ಪಡಿಸಿದ್ರು. ಅಲ್ಲಿ ಎಲ್ಲ ಡಾಕ್ಟರ್ಗಳು, ವಕೀಲರುಗಳು ಅವರ ಬಗ್ಗೆನೇ ಹಳೆಯ ನನಗೆ ಗೊತ್ತಿರತಕ್ಕಂಥ ಜೋಕ್ಸ್ಗಳನ್ನು ಮತ್ತು ಕಥೆಗಳನ್ನು ಹೇಳಿ ಅವರನ್ನೆಲ್ಲ ನಗಿಸಿದೆ. ಆ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ನನಗೆ ಸನ್ಮಾನ ಮಾಡಿದ್ದಾರೆ. ಮತ್ತು ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ನನಗೆ ಕನ್ನಡ ಸಾಹಿತ್ಯ ರತ್ನ ಅನ್ನೋ ಬಿರುದನ್ನು ಕೊಟ್ಟು ಸನ್ಮಾನ ಮಾಡಿಸಿದ್ದಾರೆ. ಇವೆಲ್ಲ ನನಗೆ.
ಖುಷಿ ಆಗ್ತದೆ ಗುರುಗಳೇ.
ಮತ್ತು ನನ್ನ ಭಜನಾ ಮಂಡಳಿಗಳಂತೂ ಪ್ರತಿ ವರ್ಷವೂ ಅವರ ಭಜನಾ ಮಂಡಳಿಯ ವಾರ್ಷಿಕೋತ್ಸವದಲ್ಲಿ ನನ್ನನ್ನು ಕರೆದು ಸನ್ಮಾನವನ್ನು ಮಾಡ್ತಾ ಇರ್ತಾರೆ.
ಸನ್ಮಾನ ಮಾಡ್ತಾರೆ
ಅದಲ್ಲದೆ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಬೆಂಗಳೂರಿನ ಕೋದಂಡರಾಮ ಭಜನಾ ಮಂಡಳಿಯವರ ಸಂಪರ್ಕದಲ್ಲಿರ್ತಕ್ಕಂಥ ಅಲ್ಲಿ ಆಂಜನೇಯ ಸ್ವಾಮಿ ಟ್ರಸ್ಟ್ ವತಿಯಿಂದ ಅವರ 150ನೇ ವಾರ್ಷಿಕೋತ್ಸವದಲ್ಲಿ ನನ್ನನ್ನು ಕರೆದು ಗೌರವಿಸಿದ್ರು ಬೆಂಗಳೂರಿನಲ್ಲಿ.
ಸಂಘ ಸಂಸ್ಥೆಗಳು ಅಷ್ಟು.
ಇದೆಲ್ಲ ನನಗೆ ಒಂದು ಭಗವಂತನ ಅನುಗ್ರಹದಿಂದ ಬರ್ತಕ್ಕಂಥ ಭಾಗ್ಯ ಅಂತ ಅಂದ್ಕೋತೀನಿ.
ದೊರೆತಿರ್ತಕ್ಕಂಥ ಭಾಗ್ಯ ಭಾಗ್ಯ ಬೇಕಂದ್ರೆ ಸಿಗೋದಿಲ್ಲ ಗುರುಗಳಿದು.
ಈಗ ಅಲ್ಲ, ಅವನ ಅನುಗ್ರಹನೇ,
ಸೊ ಅವನವನ ಅಪ್ಪ ಅಮ್ಮನ ಒಂದು ಪುಣ್ಯ, ಅವರ ಮಾಡಿರ್ತಕ್ಕಂಥ ಪುಣ್ಯ ಕೆಲಸಗಳು ನಮಗೆ ಮಕ್ಕಳಿಗೆ ಬರ್ತವೆ.
ಹಿರಿಯರ ಆಶೀರ್ವಾದ. ಹೌದು ಹೌದು ಹೌದು, ನಮಗೆ ಬರುತ್ತೆ.
ಇಂಥ ಒಬ್ಬ ತಂದೆ ತಾಯಿಯ ಒಂದು ಮಾರ್ಗದರ್ಶನದಲ್ಲಿ ಸಂಸ್ಕಾರದಲ್ಲಿ ಬೆಳೆದಿರ್ತಕ್ಕಂಥ ಗುರುಗಳು ಶ್ರೀ ಎನ್ ವಿಜಯೀಂದ್ರ ರಾವ್ ಅವರು ನೆಲಮಂಗಲದಲ್ಲಿ ನೆಲೆಸಿ ತಮ್ಮ ನಿವೃತ್ತಿಯ ಜೀವನದ ನಂತರ ಸಾಕಷ್ಟು ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಿ ಕಲೆಯನ್ನು ಈ ಮೂರ್ತಿ ಒಂದು ಮಣ್ಣಿನಲ್ಲಿ ಮೂರ್ತಿಯನ್ನು ಮಾಡ್ತಿರ್ತಕ್ಕಂಥ ಒಂದು ಕೆಲಸದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ನಿವೃತ್ತರು ಅನ್ನೋ ಹಾಗಿಲ್ಲ, ಹಾಗಿದ್ದಾರೆ. ಇನ್ನೂ ಚಟುವಟಿಕೆಯಿಂದ ಕೆಲಸವನ್ನು ಮಾಡ್ಕೋತಾ ಖುಷಿ ಖುಷಿಯಾಗಿ ಹೀಗೆ ತಾವು ಇನ್ನು ಮುಂದಿದ್ದ ಒಳ್ಳೆ ಒಳ್ಳೆ ಕೆಲಸಗಳು ತಮ್ಮಿಂದ ಆಗಲಿ ಅಂತ ಹೇಳಿ ಗುರುಗಳ ಆಶೀರ್ವಾದ ತಮಗಿರಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ಕೋತೀನಿ ಗುರುಗಳಲ್ಲಿ, ದೇವರಲ್ಲಿ. ಗುರುಗಳೇ
ನಿಮ್ಮ ಹಾರೈಕೆಗೆ ನನ್ನ ಧನ್ಯವಾದಗಳು.
ನಮಸ್ಕಾರ. ಈಗ ನಾನು ಮುಂದೆ ನಿಮ್ಮ ಭಜನಾ ಗುಂಪಿನ ಒಂದು ವಿಡಿಯೋವನ್ನು ಸಂದರ್ಶನವನ್ನು ಸ್ವಲ್ಪ ಮಾಡುವ ಒಂದು ಪ್ರಯತ್ನ ಮಾಡ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ಮಾಡಿ.